ಕೇರಳ ಪ್ರಾಂತ್ಯ ಕನ್ನಡ ಮಾಧ್ಯಮ ಅಧ್ಯಾಪಕರ ಸಂಘದ ಮಂಜೇಶ್ವರ ಉಪಜಿಲ್ಲಾ ಸಮಿತಿ ರೂಪೀಕರಣ. ಕೇರಳ ಪ್ರಾಂತ್ಯ ಕನ್ನಡ ಮಾಧ್ಯಮ ಅಧ್ಯಾಪಕರ ಸಂಘದ ಮಂಜೇಶ್ವರ ಉಪಜಿಲ್ಲಾ ಸಮ್ಮೇಳನ ಹಾಗೂ ಮಹಾಸಭೆ ವಿದ್ಯಾವರ್ಧಕ ಪ್ರೌಢಶಾಲೆ ಮೀಯಪದವು ಶಾಲೆಯಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ 2025-26ನೇ ಸಾಲಿನ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಉಪಜಿಲ್ಲಾ ಘಟಕದ ನೂತನ ಅಧ್ಯಕ್ಷರಾಗಿ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಡಾಜೆ ಇಲ್ಲಿಯ ಶಿಕ್ಷಕರಾದ ಶ್ರೀ ಅಶೋಕ್ ಕುಮಾರ್ ಕೊಡ್ಲಮೊಗೆರು, ಉಪಾಧ್ಯಕ್ಷರುಗಳಾಗಿ ಶ್ರೀ ಶಿವರಾಮ ಭಟ್ ಮುಖ್ಯ ಶಿಕ್ಷಕರು ಸರಕಾರಿ ಶಾಲೆ ಕಾಯರ್ಕಟ್ಟೆ, ಶ್ರೀ ಶಂಕರನಾರಾಯಣ ಭಟ್ ಮುಖ್ಯ ಶಿಕ್ಷಕರು ಸರಕಾರಿ ಶಾಲೆ ಉದ್ಯಾವರ, ಶ್ರೀಮತಿ ಮಾಲತಿ ಮುಖ್ಯ ಶಿಕ್ಷಕಿ ಸರಕಾರಿ ಶಾಲೆ ಕುಳೂರು, ಶ್ರೀ ಸುರೇಶ್ ಬಂಗೇರ ಮುಖ್ಯ ಶಿಕ್ಷಕರು ಸರಕಾರಿ ಶಾಲೆ ಮಜಿಬೈಲ್, ಶ್ರೀಮತಿ ಹರಿಣಾಕ್ಷಿ ಮುಖ್ಯ ಶಿಕ್ಷಕಿ ಸರಕಾರಿ ಶಾಲೆ ಬಡಾಜೆ, ಶ್ರೀಮತಿ ದಯಾವತಿ ಪ್ರಭಾರ ಮುಖ್ಯ ಶಿಕ್ಷಕಿ ಸರಕಾರಿ ಶಾಲೆ ಮೂಡಂಬೈಲ್. ಪ್ರಧಾನ ಕಾರ್ಯದರ್ಶಿಯಾಗಿ ಮೀಯಪದವು ಪ್ರೌಢ ಪ್ರಾಥಮಿಕ ಶಾಲೆಯ ಅಧ್ಯಾಪಕರಾದ ಶ್ರೀ ಸುನಿಲ್ ಕುಮಾರ್ ಎಂ, ಜತೆ ಕಾರ್ಯದರ್ಶಿಗಳಾಗಿ ಶ್ರೀ ದಿನಾಕರ್ ಬಳ್ಳಾಲ್ ಶಿಕ್ಷಕರು ಸರಕಾರಿ ಶಾಲೆ ಕುಂಜತ್ತೂರು, ಶ್ರೀ ಅಶ್ರಫ್ ಮರ್ತ್ಯ ಶಿಕ್ಷಕರು ಸರಕಾರಿ ಶಾಲೆ ಪೈವಳಿಕ ನಗರ್, ಶ್ರೀ ಜಯಪ್ರಸಾದ್ ಶಿಕ್ಷಕರು ಬಿಪಿಪಿ ಎಲ್ಪಿಎಸ್ ಪೆರ್ಮುದ್ದೆ, ಶ್ರೀ ದೇವಾನಂದ ಶಿಕ್ಷಕರು ಸರಕಾರಿ ಶಾಲೆ ಮಜಿಬೈಲ್, ಶ್ರೀಮತಿ ರೇಖಾ ಶಿಕ್ಷಕಿ ಎಯುಪಿಎಸ್ ಆನೆಕಲ್ಲು, ಕೋಶಾಧಿಕಾರಿಯಾಗಿ ಜಿಬಿಎಲ್ಪಿಎಸ್ ಶಾಲೆಯ ಶಿಕ್ಷಕರಾದ ಶ್ರೀ ಕಿಶೋರ್ ಕುಮಾರ್ ಇವರನ್ನು ಆಯ್ಕೆ ಮಾಡಲಾಯಿತು. ಲೆಕ್ಕ ಪರಿಶೋಧಕರಾಗಿ ಬಾಕ್ರಬೈಲ್ ಎಯುಪಿಎಸ್ ಪಾತೂರು ಶಾಲೆಯ ಶಿಕ್ಷಕರಾದ ಶ್ರೀ ಗಣೇಶ್ ಇವರನ್ನು ಆಯ್ಕೆ ಮಾಡಲಾಯಿತು. ಶ್ರೀಮತಿ ಶೋಭಿತಾ ರಾಜೇಶ್ ಮುಖ್ಯ ಶಿಕ್ಷಕಿ ಕನಿಯಾಲ ಶಾಲೆ, ಶ್ರೀಮತಿ ಶಕೀಲಾ ಬಾಕ್ರಬೈಲ್ ಎಯುಪಿಎಸ್ ಪಾತೂರು, ಶ್ರೀ ವಿಶ್ವನಾಥ, ಶ್ರೀ ರಾಜೇಶ್, ಶ್ರೀ ಹರೀಶ್ ಕುಮಾರ್ ಸರಕಾರಿ ಶಾಲೆ ಪೈವಳಿಕೆ, ಶ್ರೀ ಕೃಷ್ಣಮೂರ್ತಿ, ಶ್ರೀ ವಿದ್ಯಾಪ್ರಸನ್ನ ಹೆದ್ದಾರಿ ಎಯುಪಿ ಶಾಲೆ, ಶ್ರೀ ಅಜಿತ್ ಕೊಡ್ಲಮೊಗರು ಶಾಲೆ, ಶ್ರೀಮತಿ ನೀತಾ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಉದ್ಯಾವರ, ಶ್ರೀ ಮೆಲ್ವಿನ್ ಸರಕಾರಿ ಶಾಲೆ ಬೇಕೂರು, ಶ್ರೀ ಗುರುರಾಜ್ ಸರಕಾರಿ ಶಾಲೆ ಉದ್ಯಾವರ ಗುಡ್ಡೆ, ಶ್ರೀ ಸದಾಶಿವ ಬಾಲಮಿತ್ರ ಮುಖ್ಯ ಶಿಕ್ಷಕರು ಪೆರುಮುದ್ದೆ ಶಾಲೆ, ಶ್ರೀಮತಿ ಮಾಲತಿ ಸರಕಾರಿ ಶಾಲೆ ಉಪ್ಪಳ, ಶ್ರೀ ನಯನ ಪ್ರಸಾದ್ ಸರಕಾರಿ ಶಾಲೆ ಕಡಂಬಾರ್, ಶ್ರೀ ಕೃಷ್ಣ ನಾಯಕ್ ಕೋಳಿಯೂರು ಶಾಲೆ, ಶ್ರೀಮತಿ ಗೋಪಿ ಶಿಕ್ಷಕಿ ಸರಕಾರಿ ಪ್ರೌಢಶಾಲೆ ಕಡಂಬಾರ್, ಶ್ರೀ ನಿಶಿತ್ ಐಲಾ ಶಿಕ್ಷಕರು ಶಾರದಾ ಬೋವಿ ಶಾಲೆ ಐಲಾ, ಶ್ರೀ ಸಿದ್ದಿಕ್ ಸರಕಾರಿ ಪ್ರೌಢಶಾಲೆ ಉಪ್ಪಳ, ಶ್ರೀಮತಿ ಜ್ಯೋತಿ ಲಕ್ಷ್ಮಿ ಶಿಕ್ಷಕಿ ಕೊಡ್ಲಮೊಗರು ಶಾಲೆ, ಶ್ರೀ ರಾಜೇಶ್ ಸೈಂಟ್ ಜೋಸೆಫ್ ಶಾಲೆ ಕಳಿಯೂರು, ಶ್ರೀ ರಾಜಾರಾಮ್ ವಿದ್ಯಾವರ್ಧಕ ಶಿಕ್ಷಕರು ಪ್ರೌಢಶಾಲೆ ಮೀಯಪದವು, ಕುಮಾರಿ ಧನ್ಯಶ್ರೀ ಶಿಕ್ಷಕಿ ಬಜಲಕರೆಯ ಶಾಲೆ. ಈ ಸದಸ್ಯರನ್ನು ಒಳಗೊಂಡ ಕಾರ್ಯಕಾರಿ ಸಮಿತಿಯನ್ನು ರಚಿಸಲಾಯಿತು. ಕೇಂದ್ರ ಸಮಿತಿಯ ಸದಸ್ಯರಾಗಿ ಶ್ರೀ ಸುಕೇಶ್, ಶ್ರೀ ಜಯರಾಮ್ CH, Shri Jayaprashanth P, Shri Rama Kidukodi, Shri Jeevan Kumar P ಇವರನ್ನು ಆಯ್ಕೆ ಮಾಡಲಾಯಿತು. ವಿಶೇಷ ಆಹ್ವಾನಿತರಾಗಿ ಉಪಜಿಲ್ಲಾ ವಿದ್ಯಾಧಿಕಾರಿಯಾದ ಶ್ರೀ ಜಾರ್ಜ್ ಕ್ರಾಸ್ತಾ, ಶ್ರೀ ಚಂದ್ರಕಾಂತ, Shri Umesh K, Shri Jabbar B, Shrimati Kavitha Kudlu ಇವರನ್ನು ಆಯ್ಕೆ ಮಾಡಲಾಯಿತು. ಕಾಲೇಜು ಪ್ರತಿನಿಧಿಯಾಗಿ ಶ್ರೀ ಶಿವಶಂಕರ್, ಪ್ರಾಧ್ಯಾಪಕರು, ಗೋವಿಂದ ಪೈ ಕಾಲೇಜು, ಮಂಜೇಶ್ವರ ಇವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಯೊಂದು ಪಂಚಾಯತ್ನ ಜವಾಬ್ದಾರಿಗಳನ್ನು ಅಧ್ಯಾಪಕರಿಗೆ ಹಂಚಲಾಯಿತು. ಶ್ರೀ ಅಶ್ರಫ್ ಮರ್ತ್ಯು ಪೈವಳಿಕೆ, ಶ್ರೀ ದಿವಾಕರ್ ಬಳ್ಳಾಲ್ ಮಂಜೇಶ್ವರ, ಶ್ರೀ ಜೀವನ್ ಕುಮಾರ್ ವರ್ಕಾಡಿ, ಶ್ರೀ ರೂಪೇಶ್ ಎನ್ ಮೀಂಜಾ, ಶ್ರೀಮತಿ ಜಯಶ್ರೀ ಮಂಗಲ್ಪಾಡಿ, ಶ್ರೀ ವಸಂತ ಬಿ ಇವರಿಗೆ ನಾನ್ ಪಿಇಸಿ ಶಾಲೆಗಳ ಜವಾಬ್ದಾರಿಯನ್ನು ನೀಡಲಾಯಿತು.